ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದ್ ವಿಷಯ ಗೊತ್ತಿರಲಿಲ್ಲ. ಗಜ್ವಾ means what is this ಗಜ್ವಾ?
ನಿಂಗ್ ಗೊತ್ತಿಲ್ಲ?
ಇಲ್ಲ, ನಿಮ್ಗೇನಾದ್ರೂ ಗೊತ್ತಾ?
ಅಯ್ಯೋ ಅವಿ ಏಯ್ ಗೊತ್ತಾ ಅಂತ ಹತ್ತ ಹೊದಿ ಹೊಳೆ ಬರ್ದಲ್ಲಿ.
ನಿಮ್ಗೇನಾದ್ರೂ ಗೊತ್ತಾ? ಏ, ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ ನಿನಗದು ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ ಮಾಡ.
What is this?
ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನಾನು ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು, ಗೊತ್ತಾಗ್ಬೇಕು.
ಹಾ, 11 ಅಮಾಸೆ ಸುರೇಶ್ ಇಂಚಗೇರಿ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೇ ಅಲ್ಲೇ ಹೋಗ್ಬೇಕು ನಾವು.
ಅವಂದ ಗಜಮದ್ ಮಠ ಐತ ಅಂತ.
ಏಯ್! ಹುಡುಗರ, ನಿಮ್ಗೇನಾದ್ರೂ ಗೊತ್ತಾ?
ಅವಿ ಮೊದಲ PhD ಅದ್ರಾಗ ಅವರು. ನೀ ಹೋಗಿ ಹೋಗಿ ಇಂಡಿ ತಾಲೂಕಿನ ಮಂದಿ ಗೊತ್ತೈತಿಲ್ಲ ನೀನ.
ನೀವೇನ್ ಮಕ್ಳು ಅಲ್ಬಿಡ್ರು.
ಹಾ, ಮತ್ತೇನ?
ಏ, ದೇವ್ರ ಮಕ್ಳು ಅಂದೆ.
ಹಾ, ಬದುಕಿದಿ ಇಲ್ಲ ಅಂದ್ರೆ ಊರ ದಾಡ್ತಿದ್ದಿ ನೀ.
ಏ, ನೀವು ಅಷ್ಟು ಉಡಾಳಂದ್ರೆ ಗೊತ್ತಿಲ್ಲ ಬಿಡು ನನಗ. ಹೌದಿಲ್ಲ?
ಅವಿ ನಿನಗೆ ಹೇಳಿದ್ನಲ್ಲ, ನಿಂಗೆ ಹೇಳಿದ್ನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಉಡಾಳಂದ್ರಿಲ್ಲ. ಏನದು? ಅಯ್ಯೋ,
ವೈರತ್ವ ದೇಶ ಕಟ್ಕೊಂಡ್ ಬಂದೆ ಅಂದ್ರ ಗಜಮ.
ಹಾ. ಏ! ಅಕ್ಕ, ನೀವೇನಾದ್ರೂ ತಲೆ ಕೆಡಿಸ್ಕೊಬೇಡ್ರಿ. ನನ್ ಪರವಾಗಿ ಅದ್ರಿಲ್ಲ ಎಲ್ರು, ಅದ್ರಿಲ್ಲ ಹೆಣ್ಮಕ್ಳು. ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ladies dancers.
ಏಯ್ ನಾವು ಎದಕ್ ಚಿರ್ತೀವ? ಎಷ್ಟು ಚಿರ್ತೀನಿ ಅಂದಿದ್ರೆ ಸೌಂಡ ಹೇಳ್ತಿದ್ದಿಲ್ಲ ನಾವು.
ನಮ್ದು ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪವರ್ ವಯಸ್ಸು.
ತಡಿ ಒಂದ್ ನಿಮಿಷ. ಹಾ ತಡಿ, ನಿಮ್ಮದ ಅಟ್ಟ ಪರೀಕ್ಷೆಗೆ ಎಟ್ಟ ಪವರ್ ಐತ್ ನೋಡೋಣ. ಹಾ
ಅಕ್ಕ, ಅವ್ವ, ಚಿಕ್ಕವ್ವ, ತಂಗಿ.
ಅಕ್ಕ, ಯವ್ವ, ಚಿಗವ್ವ ದೂರ್ಲಿಂದ ಬಂದಳ, 10 ರೂಪಾಯಿ ಫೋನ್ ಪೇ ಮಾಡ್ರಿ ಹೊಳ್ಳಿ ಹೊಕ್ಕಳ ಹೇಳಿನ.
ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಅಂತ ಹೇಳಿತು.
ನಮ್ಮದ ಹಂಗಿಲ್ಲ, ಒಂದ ಒಂದ ಗಜ್ಜ ನಮ್ಮದ.
ಹೌದಾ?
ದೋಸ್ತುಗಳು,
ನಮ್ಮ ಅಕ್ಕಂದ್ರ ಜೈ ಚಪ್ಪಾಳೆ ನಮ್ಮ ladies dancers.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ, ಯಾವತ್ತ ನಮ್ಮ ಹೆಣ್ಮಕ್ಳು
This number is total busy.
No chance. ಯಾಕಂದ್ರ ಮನ್ಯಾಗು ರೊಟ್ಟಿ ರೊಟ್ಟಿ ಬರ್ಸಿರೋ ಕೈ ಇದು, ಮತ್ತೆ ಟಪ್ ಟಪ್ ಅಂತ ಬರ್ಸಿರೋ.
ಈತ ವಾಳಸವಿ ಅಯ್ಯಾಗ ಎಡಗೈ ಅದ.
ಏ, ಇಲ್ಲ, ಇದು ಇದು ಎಡಗೈ, ಇದು ಬಲಗೈ.
ಹೌದನ?
ಹಾ ಹೌದು.
ಏನು ಬಡದ ಕೈ ಅದ?
ರೊಟ್ಟಿ ರೊಟ್ಟಿ ತಟ್ಟಿದ ಕೈ ಇದು.
ಹೆಂಗ ಬಡಿತಾರ ಅಣ್ಣ? 10 ರೂಪಾಯಿ ಕೊಡ್ರೆ.
ಏ ಇಲ್ಲ, ತೋರ್ಸ ನಾನು ಹಿಂಗ ಹಿಂಗಂತ ತೋರಿಸ್ತೆ ತೋರಿಸ್ತೆ. ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರೆ ಮಾನ ಮರ್ಯಾದೆ ತೆಗಿತಾರ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ವಾಪರ ನೋಡಲ್ಲಿ
ಏ, ಅಕ್ಕ, ಹೊಡಿ ಚಪ್ಪಾಳೆ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ, ಕೊಡ್ಲಿ ಕೊಡ್ಲಿ.
ನಮ್ ಲಕ್ಷ್ಮಣ ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ.
ಏಯ್, ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡೆಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು, ಅವ್ರವ್ರ ಲವರ್ ಮೇಲೆ ಆಣಿ.
ಬೇಕಾದ ಅಲ್ಲೇನ ಹೊಡಿಬೇಡ ಚಪ್ಪಾಳಿ, ಸತ್ರು ಚಿಂತಿಲ್ಲ ಅವ್ರು.
ಏ ಯಾಕ? ಏ, ಈಗ ಅನ್ಯಾಯ, ಇದು ಅನ್ಯಾಯ ಗೊತ್ತಿತ್ತೇನು?
ಅವಿ ಏಯ್, ಲವ್ ಮಾಡೋಕಿನ ಮೊದಲ ನ್ಯಾಯವಾಗೈತಿ, ಲವ್ ಮಾಡೇ ಅನ್ಯಾಯ ಆಗೈತಿ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ ಇರ್ಲಿ ಅಂತ ಅಂದ್ಬಿಟ್ಟು ಬಿಡ್ಕೋತೀವಿ, ನೀವು ಸೈಲ್ ಅಂತ ಬಿಡ್ಕೋತಿರಲ್ಲ.
ಓ ರಾಜನಂಗಿರ್ಲಿ ಏನ
ಹಾ, ಮತ್ತೆ ಸೈಲ್ ಅಂತ ಬಿಡ್ಕೋತಿರಲ್ಲ ನೀವು.
ಏನ ಮೇಳ
ನಾವು ರಾಜನಂಗ್ ನಡ್ಕೋತೀವಿ ಗೊತ್ತಿತ್ತೇನು? ರಾಜ ಹಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ,
ನಾವು ರಾಜ ತರ,
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಆಗಿ ತಿರ್ಗಾಡ್ಲಿ.
ಅವಿ ಅವಿ ನಮ್ಮ ಹುಡುಗ ಅಂದ್ರೆ ಏಸು ಮಂದಿ
ಏ ಇಲ್ಲ, ನೀವು ಹೇಳಕತ್ತೀನಿ ಎಕ್ಸಾಂಪಲ್ ಹೇಳತ್ತೀನಿ.
ಅಣ್ಣ ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್, ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು ನಾಲ್ಕು ಮಂದಿ ದೋಸ್ತುಗಳು. ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತಾ?
ಹೌದು.
ನಾವು ನಮ್ಮ ಹುಡುಗ ಅನ್ನೋಲ್ಲ ನಾವು. ಲೇ ದೋಸ್ತ ನಾನು ಹುಡುಗ ಹೊಂಟೈತ್ ನೋಡು ಅಂತೀವಿ ನಾವು, ನಂದ್ ಅಂತೀವಿ ನಾವು.
ಹಾ, ಮತ್ತೆ?
ಮತ್ ನೀ ನಮ್ಮ ಹುಡುಗರು ಅಂತೀವಿ ಅಂದ್ರೆ ಶಿವ
ಹಾ, ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನಮ್ ಹುಡುಗ ಚಲೋ ಇರ್ಲಿ ಅಂತಂದ್ಬಿಟ್ಟು ನಾವು ಬಯಸ್ತೀವಿ, ನೀವು ಸೈಲೆಂಟ್ ಬಯಸ್ತಾರೆ. ಇದು ಯಾವ ಹೌದಿಲ್ರಿ?
ಅಣ್ಣ. ಇನ್ನು ಯಾರ್ಯಾರು ಲವ್ ಮಾಡ್ತಿರೋ ಒಂದು ಸಜೆಷನ್ ಕೊಟ್ಬಿಡ್ತೀನಿ ನಿಮಗೆ.
ಯಾಕ, ಏನದು?
ಯಾಕೆ ಲವ್ ಮಾಡಿದ ತಕ್ಷಣ ಹುಡುಗಿ ಹ್ಞೂ ಅನ್ಲಿಲ್ಲ, ಆಕಿನ ಆಧಾರ್ ಕಾರ್ಡ್ ತೊಗೊಂಡು ಆಕಿ ಮ್ಯಾಗ ಸಂಘದಾಗ ಸಾಲ ಎತ್ತಿ ಬಿಡ್ರಿ ನೀವು. ಇಲ್ಲಿ ಕೇಳ್ರಿ, ಆಕಿ ನಿಮ್ಮನ್ನ ಬಿಟ್ರು ಸಂಘದಾರ ಆಕಿನ ಬಿಡೋದಲ್ಲ ಮತ್ತೆ.
ಏ ಏ ನಾವೇ ಹೋಗ್ಬೇಕು, ಎಲ್ಲ ಸಾಲ ಮಾಡ್ಕೊಂಡ್ ಕೂತ್ರ ಹೌದೇನ್ರಿ? ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕು, ನೀವು ಕೊಡ್ತಿರ್ಬೇಕು ರೊಕ್ಕ.
ಎದ್ರಾಗ ಅವಿ ಇವತ್ತು ಯಾಕೆ ಎಷ್ಟು ದಿಕ್ ದಿವಾಳಿ ಮಾತಾಡತ್ತೀನಿ?
ಹೌದ್, ಮತ್ ಸಿಟ್ಟು ಬರ್ತೈತಿ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರ ನಮ್ಗ.
ಏ ಎಲ್ಲೇ ಲಿಂಬೆ ತೋಟದಾಗ ಅಡ್ಡಾಡಿ ಬಂದ ಅಳಿ.
ಹೌದು, ಮತ್ತ ನಮ್ಗೆ ಸಿಟ್ಟು ಬರ್ತೈತಿ. ಹ್ಮ್.